ಬೆಂಗಳೂರು ನಗರದಾದ್ಯಂತ ಬೆಂಗಳೂರು ಸಂಚಾರ ಪೊಲೀಸ್ ಅವರು ಇವತ್ತು ಯಾರು ಶಾಲಾ ವಾಹನಗಳ ಚಾಲಕರಿದ್ದಾರೆ ಅವರ ವಿರುದ್ಧ ಪಾನಮತ್ತ ಚಾಲನೆ ಬಗ್ಗೆ ಒಂದು ವಿಶೇಷವಾದ ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಸುಮಾರು 3016 ವಾಹನಗಳನ್ನು ವಾಹನ ಚಾಲಕರನ್ನು ತಪಾಸಣೆ ಮಾಡಿ 23 ವಾಹನ ಚಾಲಕರು ಪಾನಮತ್ತರಾಗಿರೋದು ಕಂಡು ಬಂದಿರ್ತಾರೆ. ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಜರುಗಿಸಿ ಕಾನೂನಿನಡಿಯಲ್ಲಿ ಅವ್ರ ವಿರುದ್ಧ ಕ್ರಮವನ್ನು ಮಾಡಿದ್ದೀವಿ. ಮತ್ತು ಅವರ ಏನು ಡ್ರೈವಿಂಗ್ ಲೈಸೆನ್ಸ್ ಇದೆ ಅದನ್ನು ಸಸ್ಪೆನ್ಷನ್ಗೆ ಬರೆದಿದ್ದೀವಿ. ಅದಲ್ಲದೆ ಕೂಡ ಎಲ್ಲ ವಾಹನಗಳಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟನ್ನು ಪರಿಶೀಲನೆ ಮಾಡಿದ್ದೀವಿ. 11 ವಾಹನಗಳಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಕಂಡು ಬಂದಿರಲಿಲ್ಲ. ಅಂಥ ವಾಹನಗಳನ್ನು ನಾವು RTO ಅವರಿಗೆ ಹಸ್ತಾಂತರ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಮಾಡಿದ್ದೀವಿ. ಈ ಯಾರು ವಾಹನ ಚಾಲಕರು ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ, ಮಾಲೀಕತ್ವ ಹೊಂದಿರ್ತಾರೆ, ಅವ್ರ ಮೇಲೆ ನಾವು ಈಗ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಮತ್ತು ಅವರ ಸಮಜಾಯಿಷಿಯನ್ನು ಕೇಳಿ ಅಸಮರ್ಪಕವಾಗಿದ್ದರೆ ಅವ್ರ ವಿರುದ್ಧ ಕೂಡ ಕಠಿಣ ಕ್ರಮವನ್ನು ಜರುಗಿಸ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.